ಮುಜುಗಾರ ತರ್ತಾ ಇದ್ದಾವೆ ಕಡಿವಾಣ ಹಾಕಬೇಕು ಅಂತ ಅಂದೇಳಿ ಪತ್ರ ಬರೆದಿದ್ದಾರೆ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ವಿಧಾನ ಪರಿಷತ್ ಸದಸ್ಯರುಗಳು ತಾವೇನು ಹೇಳ್ತೀರಾ ಸರ್ ಅದಕ್ಕೆ ಇಲ್ಲ ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಚರ್ಚೆ ಅನಗತ್ಯ ಅಂತ ನಾನು ಕೂಡ ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ ಮುಖ್ಯಮಂತ್ರಿಗಳಿದ್ದಾರೆ ಆಡಳಿತ ನಡೀತಾ ಇದೆ ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ಬದಲಾಗೋದಿಲ್ಲ ಅಂತಕ್ಕಂಥ ವಿಚಾರ ಎಲ್ರಿಗೂ ಗೊತ್ತಿದೆ ಅದರ ಬಗ್ಗೆ ಚರ್ಚೆ ಅನಗತ್ಯ ಅಂತ ಹೇಳಿ ನಾನು ಕೂಡ ಹೇಳಿದ್ದೇನೆ ಆದ್ರೂ ಕೆಲವು ನಾಯಕರು ಮಾತಾಡ್ತಾ ಇರೋದ್ರಿಂದ ವೈರಂಗವಾಗಿ ಅಂದ್ರೆ ಸಚಿವರು ಜವಾಬ್ದಾರಿಯಂತ ಸ್ಥಾನದಲ್ಲಿ ಇರೋರೆ ಹೈ ಕಮಾಂಡಿ ಟೀಚರ್ ತರ ಸೈಲೆಂಟ್ ಆಗಿದೆ ಸರ್ ನನಗೆ ನನಗೆ ಆ ಸ್ನೇಹಿತ ಹೇಳಿದ್ದು ಅಂದ್ರೆ ಮಾಧ್ಯಮದವರು ನೀವು ಮುಖ್ಯಮಂತ್ರಿ ಆಗ್ತೀರಾ ಅಂತ ಕೇಳಿದಾಗ ನಾವು ಬೇಡ ಅಂತ ಯಾಕೇಳಣ ನಾವು ಆಗ್ತೀವಿ ಅಂತ ಹೇಳಿಕೊಟ್ಟೆ ಅಷ್ಟ್ ದಟ್ ಬೇರೆ ಏನಿಲ್ಲ ಸರ್ ಇಸ್ ಡೈರೆಕ್ಟ್ ಅಸಲ್ ಫಾರ್ ಸಿಎಂ ಪೋಸ್ಟ್ ಇನ್ಸೈಡ್ ದ ಪಾರ್ಟಿ ಇಸ್ ಬಿಕಾಸ್ ಆಲ್ ಸೀನಿಯರ್ ಲೀಡರ್ಸ್ ಆರ್ नाउ కమిಂಗ್ ಔಟ್ ಅಂಡ್ ಸೇಯಿಂಗ್ ಯೆ ಎವರಿವನ್ ಇಸ್ ಕೇಪಬಲ್

ಡಿಪಾರ್ಟ್ಮೆಂಟ್ ಕೆಲಸಕ್ಕೆ ಹೋಗ್ತಾರೆ ಈಗ ನಾವು ನಾನು ನನಗೆ ಕೆಲಸ ಇದ್ದರೆ ಹೋಮ್ ಮಿನಿಸ್ಟ್ರಿಯಲ್ಲಿ ನಾನು ಹೋಗ್ತೀನಿ ಹೋದ ತಕ್ಷಣ ನಾನು ನಾಲ್ಕಾಗಲೇ ಅಲ್ಲಿ ಲಾಬಿ ಮಾಡೋಕ್ಕೆ ಹೋಗಿದ್ದೆ ಚೀಫ್ ಮಿನಿಸ್ಟ್ರಿಗೆ ಅಂತ ಹೇಳಿಬಿಟ್ರೆ ಅದು ಹೇಗೆ ಅದೆಲ್ಲ ಅದು ಅನಗತ್ಯ ಅದ್ರ ಬಗ್ಗೆ ಚರ್ಚೆನೇ ಅನಗತ್ಯ ಅಂತ ಹೇಳಿ ನಾನು ಗೊತ್ತಿ ಥ್ಯಾಂಕ್ ಯು ಥ್ಯಾಂಕ್ ಯು